ನಾವು ಬಂದಿದ್ದು ಶ್ರೀ ವರದಾನೇಶ್ವರಿ ಕಲೆಕ್ಷನ ಬಟ್ಟೆ ಅಂಗಡಿ ಒಳಗ. ಇಲ್ಲಿ ಯಾವ್ಯಾವ ತರದ ವಸ್ತುಗಳು, ಬಟ್ಟೆಗಳು ಸಿಗ್ತಾವ ನೋಡ್ಕೊಂಡು ಬರೋಣ ಬರ್ರಿ. ಈ ಒಂದು ಬಟ್ಟೆ ಅಂಗಡಿ ಒಳಗ ಎಲ್ಲಾ ತರದ ಬಟ್ಟೆಗಳು ಸಿಗ್ತಾವ. ಮದ್ವಿ ಜವಳಿ ಅರ್ಬಿ ಆಗಿರಬಹುದು, ಆ, ಏನಾರ ಫಂಕ್ಷನ್ಸ್ ಬಿ ಆಗಿರಬಹುದು, ಮತ್ತೆ ಇನ್ನೊಂದು ಈ ತರದ ಅಂದ್ರೆ ಆ, ಹಬ್ಬ ಹರಿದಿನಗಳಿಗೆಲ್ಲ ನಾವು ಬಳಸುವಂತಹ ಬಟ್ಟೆಗಳು ಕೂಡ ಇಲ್ಲಿ ಸಿಗ್ತಾವ. ಇಲ್ಲಿ ಯಾವ ವಯಸ್ಸಿನವರೆಗೆ ಸಿಗ್ತಾವ ಅಂದ್ರೆ, ಬಟ್ಟೆ ಅಂಗಡಿ ಒಳಗ ಏಳು ತಿಂಗಳದ ಮಕ್ಕಳು ಹಿಡಿದು ತೊಂಬತ್ತು ವರ್ಷ ವಯಸ್ಸಾದಂತ ಹಿರಿಯರು ಕೂಡ ಈ ಒಂದು ಬಟ್ಟೆ ಅಂಗಡಿ ಒಳಗ ಬಟ್ಟೆಗಳು ಸಿಗ್ತಾವ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಮುಖ್ಯವಾಗಿ ಮದ್ವಿ ಜವಳಿಗೆ ಬೇಕಾಗುವಂತಹ ಬಟ್ಟೆಗಳು ಸಿಗ್ತಾವ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಬರ್ರಿ ತೋರಿಸ್ತೀನಿ. ಈ ಒಂದು ಬಟ್ಟೆ ಅಂಗಡಿ ಒಳಗ ಶಾಲಾ ಮಕ್ಕಳಿಗೆ ಬೇಕಾದಂತ ಬ್ಯಾಗ್ಗಳಾಗಿರ್ಬಹುದು, ಬಟ್ಟೆಗಳಾಗಿರ್ಬೋದು, ಎಲ್ಲ ಸಿಗ್ತಾವ. ಬರ್ರಿ ತೋರಿಸ್ತೀನಿ. ಬ್ಯಾಸಗಿ ದಿನದಾಗ ಮಕ್ಕಳಿಗೆ ನೀರ್ ಕುಡಿಯಾಕ ತಣ್ಣಗ್ ನೀರ್ ಉಳಿತಾವ್ರಿ, ಬಾಟ್ಲಿ ಸುಲ್ಕ ಇಲ್ಲಿ ಸಿಗ್ತಾವ. ಒಂದ್ ಏನಪ್ಪಾ ಅಂತಂದ್ರ, ಈ ಒಂದು ಬಟ್ಟೆ ಅಂಗಡಿ ಒಳಗ ಎಲ್ಲಾ ತರದ ವಸ್ತುಗಳು ಸಿಗ್ತಾವ ಇಲ್ಲಿ. ಅದು ಸೆಪರೇಟ್ ಬ್ಲೌಸ್ ಪೀಸ್ ಗಳೆಲ್ಲ ಸಿಗ್ತಾವ ಇಲ್ಲಿ. ಅದು ಹಾ, ಇವ್ರಂತರೂ ನಿಮ್ಗೆ ಗೊತ್ತಿರ್ಬೋದ್ರಿ, ಎಲ್ಲಿದ್ರು ಸುರ್ಕ ಇವ್ರು ಇದ್ದೇ ಇರ್ತಾರ. ಇವ್ರ ಒಂಥರ ನಮಗ ಬೆಸ್ಟ್ ಬೆಸ್ಟ್ ಫ್ರೆಂಡ್ ಇದ್ದಂಗ. ಹಾ, ಇನ್ನೊಂದು ಇಲ್ಲಿ ನೈಟ್ ಹಾಕೊಳಕ ನೈಟಿ ಬಿ ಸಿಗ್ತಾವ್ರಿ. ಈ ಒಂದ್ ಜಾನಾಗ ಮದುಮಕ್ಕಳ ಸಾರಿ ಸುದ್ಕ ಸಿಗ್ತಾವ. ಇಲ್ಲಿ ರೇಟ್ ಎಷ್ಟಂದ್ರೆ ಎರಡ್ ಸಾವಿರ ರೂಪಾಯಿ ಹಿಡಿದು ಇಪ್ಪತ್ತೆರಡು ಸಾವಿರ ರೂಪಾಯಿವರೆಗೂ ಮದುಮಕ್ಕಳ ಸಾರಿ ಸ್ಟಾರ್ಟ್ ಆಗ್ತಾವ. ರೇಷ್ಮೆ ಸೀರೆ ಕೂಡ ಅವೈಲೇಬಲ್ ಅದಾವ, ಬರ್ರಿ. ಇಲ್ಲಿ ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಎಲ್ಲಾ ಬಟ್ಟೆಗಳು ಸಿಗ್ತಾವ. ಎಲ್ಲಿ ಹಿಡ್ದಂದ್ರ ಏಳು ವರ್ಷದ ಚಿಕ್ಕ ಮಗುವಿನ ಹಿಡಿದು ತೊಂಬತ್ತು ವರ್ಷದ ಮುದುಕಿರುವರೆಗೂ ಕೂಡ ಇಲ್ಲೆಲ್ಲ ಬಟ್ಟೆಗಳು ಸಿಗ್ತಾವ. ಬರ್ರಿ. ಇಲ್ಲಿ ಬ್ಯಾಗ್ಗಳು ಕೂಡ ಅವೈಲೇಬಲ್ ಅದಾವ್ರಿ, ನೋಡ್ಬೋದು. ಬ್ಯಾಗ್ಗಳು ಅದಾವ ಮತ್ತು ಶೂಗಳು ಅದಾವ. ಇಲ್ಲಿ ನೋಡಾತಿರ್ಬೋದು, ಅತಿ ಕಡಿಮೆ ರೇಟ್ನಾಗ ರೀ. ಇದು ಒಂದೂರ ಮೂವತ್ತು ರೂಪಾಯಿ ರೀ, ಇದು ಎರಡ್ನೂರ ಹತ್ತು ರೂಪಾಯಿ ರೀ. ಕ್ವಾಲಿಟಿ ರೀ. ಚಿಕ್ಕ ಮಕ್ಕಳು ಇವು ಡ್ರೆಸ್ ಹಾಕೊಂಡ್ರ ಅಂದ್ರೆ ಪಂಡಿತ ಮತ್ತ ರಚಿತಾ ರಾಮ ಆ ತರನೇ ಕಾಣ್ತಾರ್ರಿ. ಆ ತರ ಡ್ರೆಸ್ಗಳು ಅದಾವ್ರಿ. ಇವೆಲ್ಲ ದೊಡ್ಡ ದೊಡ್ಡ ಹಾಲಿವುಡ್ ಬಾಲಿವುಡ್ ಹುಡುಗಿರು ಮತ್ತ ಸ್ತ್ರೀ ಮಕ್ಕಳು ಅವ್ರ ಮಕ್ಕಳೇ ಹಾಕುವಂತ ಡ್ರೆಸ್ಗಳು ಅತಿ ಕಡಿಮೆ ರೇಟ್ನಾಗ ಇಲ್ಲಿ ಸಿಗ್ತಾವ. ನೀವ್ ಯಾಕೆ ಬರಾಕ್ ಹಿಂದ ಮುಂದೆ ನೋಡತ್ತೀರಿ? ಬರಲ್ಲ ನೋಡ್ರಿ, ಎಷ್ಟು ಮಸ್ತ್ ಅದಾವ. ಮತ್ತ ನಿಮ್ಮ ಮಕ್ಕಳಿಗೂ ಕೊಡಿಸ್ಬೋದು, ಹಾಗೆ ನಿಮ್ ಗರ್ಲ್ ಫ್ರೆಂಡ್ ಬಿ ಗಿಫ್ಟ್ ಮಾಡ್ಬೋದು. ಅಷ್ಟು ಗಿಚ್ ಡ್ರೆಸ್ ಅದಾವ, ಕಡಿಮೆ ರೇಟ್ನಾಗ ಬರ್ರಿ. ಈ ಒಂದು ಜಾಗದಾಗ ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಅದೇ ಸೆಕ್ಷನ್ಗಳದಾವ. ಸ್ತ್ರೀಯರಿಗೆ ಬೇಕಾದಂತಹ ಬಟ್ಟೆಗಳು ಸಿಗುವಂತ ಒಂದು ಸೆಕ್ಷನ್ ಬೇರೆ ಅದ. ಈ ಒಂದು ಜಾಗದಾಗ ಚಿಕ್ಕ ಮಕ್ಕಳು ಹಿಡಿದು ದೊಡ್ಡೋರ್ವರೆಗೂ ಎಲ್ಲಾ ತರದ ಬಟ್ಟೆಗಳು ಇಲ್ಲಿ ಸಿಗ್ತಾವ. ಮತ್ ಯಾವ ತರ ಡ್ರೆಸ್ಗಳು ಸಿಗ್ತಾವಪ್ಪ ಅಂತಂದ್ರೆ, ಸಾರಿನೂ ಸಿಗ್ತದ, ಡ್ರೆಸ್ ಸಿಗ್ತದ, ಮಾಡೆಲ್ ಡ್ರೆಸ್ ಸಿಗ್ತಾವ ಮತ್ತ ಪ್ರೊಫೆಷನಲ್ ಡ್ರೆಸ್ಗಳೆಲ್ಲ ಸಿಗ್ತಾವ ಇಲ್ಲಿ. ಅದು ಕಡಿಮೆ ರೇಟ್ನಾಗ ಸಿಗ್ತಾವ, ಅದು ಹೋಲ್ಸೇಲ್ ರೇಟ್ನಾಗ ಸಿಗ್ತದೆ. ಯಾಕೆ ಲೇಟ್ ಮಾಡಾತರಿ? ಪಟ್ನೆ ಬರ್ರಿ.
ನಾ ಇಲ್ಲಿ ಅನ್ಕೊಂಡ್ ಬಂದಿದ್ದು ಮದುವೆ ಜವಳಿ ಬೇಕಾಗುವಂತಹ ಎಲ್ಲಾ ಬಟ್ಟೆಗಳು ಸಿಗ್ತಾವ ಅಂತೇಳಿ. ಆಹಾ, ಇಲ್ಲಿ ಮದುವೆ ಜವಳಿಗೆ ಬೇಕಾಗುವಂತಹ ಬಟ್ಟೆಗಳು ಅಷ್ಟೇ ಅಲ್ಲ, ಇಲ್ಲಿ ಎಲ್ಲಾ ತರದ ವಸ್ತುಗಳು ಅವೈಲೇಬಲ್ ಅದಾವ. ಏನಪ್ಪಾ ಅಂತಂದ್ರ ಇಲ್ಲಿ ಸ್ಕೂಲ್ಗೆ ಹೋಗುವಂತಹ ಮಕ್ಕಳಿಗೆ ಬಟ್ಟೆಗಳು ಅವೈಲೇಬಲ್ ಅದಾವ, ಕಂಪಾಸ್ಗಳು ಅವೈಲೇಬಲ್ ಅದಾವ, ಬ್ಯಾಗ್ಗಳು ಅವೈಲೇಬಲ್ ಅದಾವ, ನೀರ್ ಕುಡಿಯುವಂತ ಬಾಟ್ಲಿ ಕೂಡ ಅವೈಲೇಬಲ್ ಅದಾವ, ಹಾಗೆ ಮನೆಯೊಳಗೆ ಹಾಕಕ್ಕ ಚಾಪೆ ಕೂಡ ಅವೈಲೇಬಲ್ ಅದಾವ. ಇಲ್ಲಿ ಯಾವ ತರದ ವಸ್ತುಗಳು ಅಂದ್ರೆ ಎಲ್ಲಾ ತರದ ವಸ್ತುಗಳು ಅವೈಲೇಬಲ್ ಅದಾವ. ಹಾಗೆ ಮಳೆಗಾಲದಾಗ ಛತ್ರಿ ಹಿಡ್ಯಾಕ ಛತ್ರಿ ಕೂಡ ಅವೈಲೇಬಲ್ ಅದಾವ. ಈ ಅಂಗಡಿ ಲೊಕೇಶನ್ ಬಂದು ತಳಗ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಎಲ್ಲರೂ ಬಡ ಬಡ ಒಂದು ವಿಸಿಟ್ ಮಾಡ್ರಿ. ಅದು ಕಡಿಮೆ ದರದಲ್ಲಿ ಕಡಿಮೆ ಹೋಲ್ಸೇಲ್ ರೇಟ್ನಾಗ ಇಲ್ಲಿ ಸಿಗಾಕತ್ತದ. ಯಾಕೆ ವೇಟ್ ಮಾಡ್ತೀರಿ, ಬರ್ರಿ. ಇದು ಎಲ್ಲಿ ಬರ್ತದ ಅಂದ್ರ ಮಧು ಚನ್ನನವ್ರ ಹಲಸಂಗಿ ಇಂಡಿ ರೋಡ್. ಈ ಜಾಗನಾಗ ಬಂದ್ರಿ ಅಂದ್ರ ಈ ಒಂದು ಬಟ್ಟೆ ಅಂಗಡಿ ನಿಮಗೆ ಕಾಣಿಸ್ತದ. ರೋಡಿಗೆ ಒಂದು ದೊಡ್ಡ ಬೋರ್ಡ್ ಅದ. ಇಲ್ಲಿ ಕೊಳ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ, ಬರ್ರಿ. ಈ ಅಂಗಡಿ ಯಾವಾಗ ಬಿ ಸುಟ್ಟಿರಲ್ಲ, ಯಾವಾಗ ಬಿ ಚಾಲೂ ಇರ್ತದೆ. ಯಾವಾಗ ಬಿ ಬಂದು ವಿಸಿಟ್ ಮಾಡಿ. ಜೈ ಆಂಜನೇಯ.